ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ? ನವರಾತ್ರಿ ಹಬ್ಬದಲ್ಲಿ ಜನಗಳಿಗೆ ಸ್ವಲ್ಪ ಕಸಿಬಿಸಿ ಉಂಟಾಯ್ತು. ಅದು ನನ್ಗೂ ಕೂಡ ಬೇಜಾರಾಯ್ತು. ಯಾಕೆಂದ್ರೆ ನವರಾತ್ರಿ ವೈಭವ ಅಂತಂದ್ರೆ ತಾಯಿ ಜಗನ್ಮಾತೆ ಜಗ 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 ಜಗನ್ಮಾತೆ ಜಗಮಗಿಸ್ಬೇಕು. ಮೈಸೂರಾದ ಮೈಸೂರು ಯಾವ ಟೈಮಲ್ಲಿ ನೋಡಿದ್ರು ಬೆಳಕು ಆರಾಧಿಸ್ಬೇಕು. ಆದರೆ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಹತ್ತುವರೆಗೆ ಲೈಟ್ ಆಫ್ ಮಾಡ್ಬಿಟ್ರು ಜನಗಳಿಗೆ. ಅಲ್ಲೂ ಕೂಡ ಜನಗಳಿಗೆ ಮನಸ್ತಾಪ ಆಯ್ತು. ಮೈಸೂರಲ್ಲಿ ದಸರಾದಲ್ಲಿ ಬೆಳಕಿಲ್ಲದ ಮಟ್ಟಕ್ಕೆ ಮಾಡ್ದಂತ ಸರ್ಕಾರದ ಬಗ್ಗೆ ಮಾತಾಡುತ್ತಾ, ಹಾಗೆ ಮಾದೇವಪ್ಪನವರು, ಹಾಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಮತ್ತೆ ಡಿ ಕೆ ಸಾಹೇಬ್ರು ನಮ್ಮ ತಾಯಿ ಚಾಮುಂಡೇಶ್ವರಿ ಜಗನ್ಮಾತೆ ಬರುವಾಗ ಹೂವನ್ನು, ಆ ಹೂ ಗುಂಚವನ್ನು ತಾಯಿಗೆ ಅರ್ಪಿಸ್ಲಿಕ್ಕೆ ನಿಂತಿದ್ರು. ಒಪ್ಕಲ್ಲ, ಅದು ಯಾವಾಗ್ಲೂ ನಡೀತಾ ಇರ್ತದೆ, ಅದು ಸಂಪ್ರದಾಯ. ಆದರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹೂವಿನ ಗುಚ್ಛವನ್ನು ಚೆಂಡೆಸೆಗೆ ಎಸ್ರು. ಓಕೆ, ಒಪ್ಕನ ಪಾಪರು ಗೊತ್ತಿಲ್ಲ, ಆಯ್ತು. ಆದ್ರೆ ಮಾನ್ಯ ಡಿ ಕೆ ಸಾಹೇಬ್ರು ಅವ್ರು ಸ್ವಲ್ಪ ಪರವಾಗಿಲ್ಲ, ಹೂನ ತಾಯಿಗೆ ಎರಡು ಬಾರಿ ಹಾಕಿದ್ರು. ಅದೇ ಸಾಲು ನಿಂತಿರ್ತಕ್ಕಂತ ನಮ್ಮ ಉಸ್ತುವಾರಿ ಸಚಿವರದಕ್ಕಿಂತ ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ಮಾದೇವಪ್ಪನವರು ಹೂವನ್ನ ತಗೊಳ್ಳೇ ಇಲ್ಲ ಚಾಮುಂಡೇಶ್ವರಿಗೆ. ಮತ್ತೆ ಅವರು ಹಿಂದೂಗಳ ಅಥವಾ ಯಾರು ಅಂತ ನನ್ಗೆ ಗೊತ್ತಾಗಿಲ್ಲ. ಯಾಕಂದ್ರೆ ಮೊನ್ನೆನೂ ಕೂಡ ನಾನು ಅಬ್ಸರ್ವ್ ಮಾಡಿದೆ, ತಾಯಿ ಜಗನ್ಮಾತೆ ಹತ್ರ ಮಂಗಳಾರತಿ ತಗೊಳ್ಳಿಲ್ಲ ಯಾರು, ಮಾದೇವಪ್ಪನವರು. ಈಗಲೂ ಕೂಡ ತಾಯಿ ಚಾಮುಂಡೇಶ್ವರಿಗೆ, ಆ ತಾಯಿ ಜಗನ್ಮಾತೆ ನಮ್ಮದೇ ಮೈಸೂರವರು, ಮಾದೇವಪ್ಪನು ಕೂಡ ಅವರು ಮಿನಿಸ್ಟರ್ ಆಗಿರ್ತಕ್ಕಂಥ ಸಚಿವರು, ಅವರು ಕೂಡ ಮೈಸೂರವರೇ. ಆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥದ್ದು ಮೈಸೂರು ಜಿಲ್ಲೆಗೆ, ಆ ತಾಯಿ ಇರುವಂತ ಜಾಗದಲ್ಲಿ ಆ ತಾಯಿಗೆ ಹೂವು ಹಾಕಕ್ಕಾಗ್ಲಿಲ್ವಲ್ಲ ಅಂದೆಲ್ಲ ನಿಮ್ಮೆಲ್ಲರನ್ನು ನಾವ್ ಹೆಂಗೆ ಸರ್ ಮಿನಿಸ್ಟರ್ ಅಂತ ಒಪ್ಕೋಬೇಕು ನಮ್ ಜನ? ಏನ್ ಸ್ವಾಮಿ ಸಚಿವರೇ, ಮಾದೇವಪ್ಪನವರೇ, ಇದು ಶೋಭಿತನ? ನಾನ್ ಕೇಳ್ತಾ ಇಲ್ಲಪ್ಪ. ನಮ್ಮ ಅಭಿನ ಅಭಿಮಾನಿಗಳು ಕನ್ನಡ ಕನ್ನಡ ಅಂತ ಹೋರಾಟ ಮಾಡ್ತಕ್ಕಂತ ಕನ್ನಡ ಪರದ ಅಭಿಮಾನಿಗಳು ಹಾಗೂ ಮುಸ್ಲಿಮ್ಸ್ ಜನಾಂಗದವ್ರು ಕೇಳ್ತಾವ್ರ, ಅಯ್ಯೋ ನಿಮ್ಮ ಅವರೇ ಹೂವಾಕಲ್ವಲ್ಲ ಮತ್ ನಮ್ನ ಹೆಂಗ್ ಹೇಳ್ತೀರಿ ಅಂತ ಕೇಳ್ತಾರ. ಹೌದಲ್ವಾ? ಮುಸ್ಲಿಂ ಬಾಂಧವರು ಕೇಳೋದ್ ನಿಜನೇ, ನೀವೇ ಹೂವು ಹಾಕಲ್ಲ ದೇವ್ರಗ, ನಮ್ನ ಯಾಕ್ರಿ ಅಂತಾರ. ಕರೆಕ್ಟ್, ಮುಸಲ್ಮಾನ್ದವರು ಮುಸಲ್ಮಾನವರು ಕೇಳ್ತಾ ಇರೋದ್ಲೇನು ತಪ್ಪಿಲ್ಲ, ಹೌದು ನಿಜ ಹೇಳ್ತಾ ಇದ್ದೀರಾ, ಒಪ್ಕೊಳ್ಳೋಣ. ಮಾದೇವಪ್ಪವ್ರು ಯಾಕೆ ಹೂವು ಹಾಕ್ಲಿಲ್ಲ ದೇವ್ರಿಗೆ? ನನಗ್ ಗೊತ್ತಿಲ್ಲ ಸ್ವಾಮಿ, ನೀವು ಹಿಂದೂನ ಅಥವಾ ಯಾರ ನನಗ್ ಗೊತ್ತಿಲ್ಲ, ಅದು ನೀವೇ ಹೇಳ್ಬೇಕು. ಮತ್ತೆ ಮಾದೇವಪ್ಪನವರ ಮೊಮ್ಮಗ ಸಿಎಂ ಇರೋ ಜಾಗದಲ್ಲಿ, ನೀವಿರೋ ಜಾಗದಲ್ಲಿ ನಿಮ್ಮ ಮೊಮ್ಮಗ ಬಂದ್ರು. ಅದೇ ನನ್ನ ಜನ ಅಲ್ಲಿ ಟಿಕೆಟ್ ತಕ್ಕಂಡು ಒಬ್ಬೊಬ್ರು ಐದೈದು ಸಾವಿರ, ನಾಲ್ಕ್ ನಾಲ್ಕ್ ಸಾವಿರ, ಮೂರ್ ಮೂರ್ ಸಾವಿರ ಕೊಟ್ಟು ಟಿಕೆಟ್ ತಕೊಂಡಿರೋರ್ಗ ಪೊಲೀಸರು ಹೊಡೆದು ಆಚೆ ಹಾಕ್ರು, ರಕ್ತ ಬರ ಮಟ್ ಕೊಡ್ದಿದ್ದಾರೆ. ಏನ್ ಸಮಯ ಮಾನ್ಯ ಸಚಿವರೇ, ಮಾನ್ಯ ಸಿದ್ದರಾಮಯ್ಯಪ್ಪಾಜಿ ಅವರೇ, ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ನೀವು ನಿಮ್ ಮಕ್ಕಳು ನಿಮ್ಮ ಮೊಮ್ಮಕ್ಕಳು ಮಾತ್ರ ತೆರೆದ ಕಾರಿನಲ್ಲಿ ಗ್ಲಾಸ್ ಹಾಕೊಂಡು ಸೋಕಿಗೋಸ್ಕರ ನೀವು ಜನಗಳಿಗೆ ಟಾಟಾ ಮಾಡ್ಬಿಟ್ಟು ಹೋಗ್ಬೇಕು. ಜನಗಳು ದುಡ್ಡು ಕೊಟ್ಟಿರೋರು ಭಿಕ್ಷುಕ್ ಭಿಕ್ಷುಕರ ತರ ಒಳಿಸ್ಕೋಬೇಕು. ಇದು ನಮ್ಮ ಮೈಸೂರು ಪರಿಸ್ಥಿತಿ, ನಮ್ಮ ಕಾಂಗ್ರೆಸ್ ಮಾಡ್ತಕ್ಕಂತ ಇರೋದು ಪರಿಸ್ಥಿತಿ. ಏನಪ್ಪಾ ಜನಗಳೇ, ನೀವೇ ತಿಳ್ಕೊಳ್ಳಿ, ನಾನ್ ಹೇಳೋದಲ್ಲ, ನೀವು ನೋಡ್ತಾ ಇದ್ದೀರಿ, ನಾನು ನೋಡಿದ್ದೀನಿ. ಒಂದು ಮೊನ್ನೆ ಸಿಎಂ ಸಾಹೇಬರು ಅದೇ ವೇದಿಕೆಯಲ್ಲಿ ಮೈಸೂರು ಪೇಟೆನ ತಿರಸ್ಕಾರ ಮಾಡಿದ್ರು. ಅದನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ಹಿಂದೆ ವಿಡಿಯೋ ಒಂದು ವಾರ ಆಯ್ತು ಅಷ್ಟೇ. ಈ ದಿನ ಇವತ್ತು ಬೆಳಗಾವಿಯಲ್ಲಿ ನಡೆದಂತ ಒಂದು ಸಂದರ್ಭದಲ್ಲಿ ಪಾಪ ಯಾರೋ ವಯಸ್ಸಾದವರು ಸನ್ಮಾನ ಮಾಡಕ್ ಬರ್ತಾರೆ, ಅಲ್ಲೂ ಕೂಡ ಮೈಸೂರು ಪೇಟೆನ ತಿರಸ್ಕರಿಸ್ಬಿಟ್ರಿ. ನಾನ್ ಹೇಳೋದಿಷ್ಟೇ ಸ್ವಾಮಿ, ಮಾನ್ಯ ಸಿದ್ದರಾಮಯ್ಯ ಅವರೇ, ನಿಮ್ಗೆ ಬೇಡ ಮೈಸೂರು ಪೇಟೆನೂ ಬೇಡ, ಆ ಬೆಳಗಾವಿ ಪೇಟೆನೂ ಬೇಡ, ಬೆಂಗಳೂರು ಪೇಟೆನೂ ಬೇಡ, ಮಂಡ್ಯದ ಪೇಟೆನೂ ಬೇಡ, ಒಪ್ಕೊಳ್ಳೋಣ. ಹಂಗಿದ್ಮೇಲೆ ಎಲ್ಲಾ ಟೋಪಿನೂ ಬೇಡ ಅಂತ ಅನ್ಬೇಕು ನೀವು. ಯಾಕೆ ಬಂತ ಮುಸಲ್ಮಾನರ ಟೋಪಿಯನ್ನು ನೀವು ಪದೇ ಪದೇ ಮುಸಲ್ಮಾನ್ ಅವ್ರ ಸುದ್ದಿ ಎತ್ತರ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ಇದೆ ಅದು ವಿಷಯನೇ ಅದು. ಮತ್ತೆ ಆ ಟೋಪಿ ಕೊಡೋ ಅಷ್ಟು ಗೌರವ, ಹಾಕೋ ಆ ಟೋಪಿ ಕೊಡೋ ಅಷ್ಟು ಮನ್ನವಿ, ಆ ಟೋಪಿ ಕೊಡೋ ಅಷ್ಟು ಒಂದು ಖುಷಿ ಮಂದಾಸ ನಿಮ್ಮ ಮುಖದಲ್ಲಿ ಮೈಸೂರು ಟೋಪಿಗೆ ಯಾಕೆ ಬರ್ಲಿಲ್ಲ? ಅಲ್ಲ ಸ್ವಾಮಿ ಮಾನ್ಯ ಸಿದ್ದರಾಮಯ್ಯ ಅವರೇ, ಇದೇ ಮೈಸೂರಲ್ಲಿ ಮದುವೆ ಆಗಿರ್ತೀರಿ ಹೆಣ್ಮಗಳನ್ನ, ಇದೇ ಮೈಸೂರಲ್ಲಿ ನಿಂತ್ಕೊಂಡು ನೀವು ಎರಡು ಬಾರಿ ಮುಖ್ಯಮಂತ್ರಿ ಆಗಿರ್ತೀರಿ, ಇದೇ ಚಾಮುಂಡೇಶ್ವರಿ ಪಾದದಲ್ಲಿ ನಾವೆಲ್ಲ ನೀವೆಲ್ಲ ನಿಂತಿರ್ತೀವಿ. ಅವಳ ಆಶೀರ್ವಾದ ಇಲ್ಲದೆ, ಅವಳ ದಯೆ ಇಲ್ಲದೆ ಯಾರು ಏನು ಮಾಡಕ್ಕಾಗಲ್ಲ. ಅಂತ್ಯದಲ್ಲಿ ಮೈಸೂರು ಮಹಾರಾಜನ ಟೋಪಿನ ನೀವು ಬೇಡ ಅಂದ್ರ ಮತ್ತೆ ಯಾಕೆ ಸರ್ ನೀವು ಈ ರೀತಿ ಮೈಸೂರು ಟೋಪಿನ ಬ್ಯಾಡ ಅನ್ನೋದು, ಇನ್ನೊಂದು ಟೋಪಿನ ಬೇಕು ಅನ್ನೋದು? ಒಬ್ಬ ರಾಜ್ಯ, ಒಬ್ಬ ಕರ್ನಾಟಕದಲ್ಲಿ ಸಿಎಂ ಆಗಿರ್ತಕ್ಕಂಥವ್ರು ಈ ರೀತಿ ಒಂದು ಟೊಪ್ಪಿನ ಬೇಕು ಒಂದು ಟೊಪ್ಪಿನ ಬ್ಯಾಡ ಅನ್ನೋದು ನಂಗೆಲ್ಲ ಒಂದ್ ಕಡ ನನ್ನ ಒಂದು ಪರ್ಸನಲ್ ಆಗಿ ತಗೊಂಡ್ರುವೆ ನನ್ಗೆ ಬೇಜಾರಾಗುತ್ತೆ. ಆಮೇಲೆ ನಮ್ಮ ಕರ್ನಾಟಕದ ಜನತೆದು ಒಂದೇ ಪ್ರಶ್ನೆ, ಯಾಕೆ ಸಿಎಂ ಸಾಹೇಬ್ರಿಗೆ ಮೈಸೂರು ಟೋಪಿ ಕಂಡ್ರೆ ಆಗಲ್ಲ? ಯಾಕೆ ಸರ್ ಹಿಂದೂಗಳು ಕಂಡ್ರೆ ಆಗಲ್ವಾ ನಿಮ್ಗೆ? ಮತ್ತೆ ನಾಳೆ ನಾಳಿದ್ದು ನೀವು ಗೃಹ ಪ್ರವೇಶ ಮಾಡ್ತಾ ಇದ್ದೀರಿ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ಯಾರನ್ನೂ ಕರೆಯಲ್ಲ, ನನ್ನ ಫ್ಯಾಮಿಲಿ ಮಾತ್ರ ಅಂದಿದ್ದೀರಿ, ಒಳ್ಳೇದಾಗ್ಲಿ.
ಮತ್ ಒಂದ್ ಕೆಲ್ಸ ಮಾಡಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನನ್ಗೇನು ನಿಮ್ಮನ್ ಕಂಡ್ರ ಕೋಪ ಇಲ್ಲಪ್ಪ, ನಾನ್ ಪ್ರಶ್ನೆ ಮಾಡ್ತೀನಿ ಅಷ್ಟೇ. ಪ್ರಶ್ನೆ ಮಾಡೋ ಅಧಿಕಾರ ಎಲ್ಲರಿಗೂ ಐತಿ. ನನ್ನ ಪ್ರಶ್ನೆ ಮಾಡ್ಲಿ, ನಾನು ಅದಕ್ಕೆ ಉತ್ತರ ಕೊಡಕ್ ನನ್ ಬಲ್ಲೆ. ನಿಮ್ನ ನಾನ್ ಪ್ರಶ್ನೆ ಮಾಡೋದಿಷ್ಟೇ ಮಾನ್ಯ ಸಿದ್ದರಾಮಯ್ಯ ಅಪ್ಪಾಜಿ ಅವರೇ, ನೀವು ಬರವಾರದಲ್ಲಿ ಗೃಹ ಪ್ರವೇಶ ಮಾಡ್ತೀರಿ. ಆ ಗೃಹ ಪ್ರವೇಶಕ್ಕೆ ಒಂದ್ ಹೆಸರು ಕಟ್ಟಬೇಕು, ಯಾವ್ದಾರು ಒಂದು, ಯಾವ್ದೇ ಬೀರೇಶ್ವರ ನಿಲಯನೋ, ಪಾರ್ವತಿ ನಿಲಯನೋ, ಕಾಗಿನೆಲೆ ನಿಲಯನೋ, ಅಥವಾ ಮಾದೇಶ್ವರ ನಿಲಯನೋ ಏನೋ ಒಂದ್ ಕಟ್ಬೇಕು ಪಾಪ. ನೀವು ಒಂದ್ ಹೆಸರು ಹಾಕ್ಬೇಕು, ನಿಮ್ಮ ಕುಲದೇವರ ಹೆಸರನ್ನ ಹಾಕ್ಬೇಕು ನಿಜ. ಆದ್ರೆ ಅದು ನಿಮ್ಮ ಸ್ವಂತ ವಿಷಯ, ನಂದಲ್ಲಪ್ಪ. ಆದ್ರೆ ನಾನ್ ಹೇಳ್ತಾ ಇದ್ದೀನಿ, ಟೊಪ್ಪಿಗೆ ಅಷ್ಟೊಂದು ಗೌರವ ಕೊಡ್ತಕ್ಕಂತ ಮಾನ್ಯ ಸಿದ್ದರಾಮಯ್ಯನವರು ಇಸ್ಲಾಮಾಬಾದ್ ಶಾಂತಿ ಇಸ್ಲಾಮಾಬಾದ್ ಶಾಂತಿ ನಿಲಯ ಅಂತ ನಿಮ್ಮೊಂಚೂರು ಬೋರ್ಡಲ್ಲಿ ಹಾಕ್ಬಿಟ್ರ ನಿಮ್ಮಿಂದ ಯಾರಿದೆ ಪಾಕಿಸ್ತಾನ್ಗೆ ಜಿಂದಾಬಾದ್, ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತ ಅನ್ನೋರು ಎಷ್ಟೋ ಜನ ಸ್ವಲ್ಪ ಶಾಂತಿ ಆಗ್ಬೋದೇನೋ, ನಮ್ಮ ಭಾರತದನ್ನ ಮತ್ತೆ ನೀವು ಕಾಪಾಡ್ಬೋದೇನೋ, ಎಲ್ಲರಿಗೂ ಕೋಪ ತಣ್ಣಗಾಗ್ಬೋದೇನೋ, ಹಿಂದೂ ಮುಸ್ಲಿಮ್ಸ್ ಒಂದ್ ಮಾಡ್ಬೋದೇನೋ ಆ ಒಂದು ಹೆಸರಲ್ಲಿ ಅಂತ ನನ್ನದೆಲ್ಲೋ ಒಂದ್ ಕಡೆ ಆ ಪುಟ್ಟ ಆಸೆ ಇದೆ. ಯಾಕೆ ದೊಡ್ಡದಾಗಿ ಆಸೆ ಇದೆ, ಕರ್ನಾಟಕ ಚೆನ್ನಾಗಿರ್ಬೇಕು, ಹಿಂದೂ ಮುಸ್ಲಿಂ ಚೆನ್ನಾಗಿರ್ಬೇಕು ಅನ್ನೋ ದೊಡ್ಡದಾಗಿ ಆಸೆ ಇರ್ಬೇಕಲ್ಲ. ಯಾಕಂದ್ರೆ ನಾವೇನ್ ಇಷ್ಟ ಆಯ್ತು, ನಮ್ಮ ಮೊಮ್ಮಕ್ಳಾರು ಚೆನ್ನಾಗಿರ್ಬೇಕಲ್ವಾ ಸಿದ್ದರಾಮಯ್ಯನವ್ರ ಫೋಟೋ ಇಟ್ಕೊಂಡು. ಅದಕ್ಕೆ ಹೇಳಿ ಸ್ವಾಮಿ, ಮೊನ್ನೆ ಸಿದ್ದರಾಮಯ್ಯನವ್ರು ಕೇಳೋದು ಇಷ್ಟೇ ನಾನು ಸ್ವಾಮಿ, ಮಿಸ್ಟರ್ ಸಿದ್ದರಾಮಯ್ಯ ಸಾಹೇಬ್ರೆ, ಇಸ್ಲಾಮಾಬಾದ್ ಶಾಂತಿ ನಿಲಯ ಅಂತ ಹಾಕ್ಬಿಟ್ರೆ ನಂಗೆಲ್ಲ ಒಂಥರ ಚೆನ್ನಾಗಿರ್ತದ ಅಂತ ನನ್ಗೊಂದು ಅನಿಸಿಕೆ ಅನಿಸ್ತು ಸರ್. ನನ್ನ ಅಭಿಪ್ರಾಯನೂ ಅದೇ. ಇದು ಎಷ್ಟರ ಮಟ್ಟಿಗೆ ಎಷ್ಟು ಜನ ಒಪ್ಕೋತಾರೆ, ಎಷ್ಟು ಜನ ಒಪ್ಕೊಳ್ಳಲ್ಲ ನನಗ್ ಗೊತ್ತಿಲ್ಲಪ್ಪ. ನನ್ಗಂತೂ ಇಷ್ಟು ಒಳಿತು. ಮಾನ್ಯ ಸಿದ್ದರಾಮಯ್ಯ ಅವರೇ, ನವರಾತ್ರಿ ದಿನ ರಾರಾಜಿಸುವಂತ ಬೆಳಕನ್ನ ನೀವು ಹತ್ತುವರೆಗೆ ಜನಗಳಿಗೆ ಮೋಸ ಮಾಡಿ ಆ ಲೈಟ್ಗಳನ್ನೆಲ್ಲ ಆಫ್ ಆಫ್ ಮಾಡಿದೀರಾ. ಎಷ್ಟು ಕೋಟಿ ನೀವು ತಿಂದಿರ್ಬೋದು ಸರ್. ನನ್ನ ಕರ್ನಾಟಕದ ಜನ ಮೋಸ ಆಗಿ ವಂಚನೆಗೊಳಗಾಗಿ ದಸರಾ ನೋಡಕ್ಕಾಗದೆ, ಚಾಮುಂಡೇಶ್ವರಿ ನೋಡಕ್ಕಾಗದೆ ಇಡೀ ಶಾಪ ಹಾಕಿದ್ದಾರೆ. ಆ ಶಾಪ ಯಾವಾಗ ತಟ್ಟದೋ ಗೊತ್ತಿಲ್ಲ. ಮತ್ತೆ ನೀವು ಸ್ಟೇಟ್ಮೆಂಟ್ ಕೊಟ್ಟಿರ ಐ ಕೊಟ್ಟಿದ್ದೀರಾ ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ. ಐದಲ್ಲ ಹತ್ತು ವರ್ಷ ಆಗಿ ಸರ್, ಸಮಾನತೆ ತಗೊಬನ್ನಿ, ಸಮಾಜದಲ್ಲಿ ಸಮಾನತೆ ಇರ್ಲಿ, ಭೇದ ಭಾವ ಬೇಡಿ. ಹಿಂದೂ ಮುಸ್ಲಿಮ್ಸ್ ಅನ್ನೋದನ್ನ ನೀವು ಒಗ್ಗಟ್ಟು ಮಾಡ್ಬೇಕು ಹೊರತು ನೀವೇ ಟೊಪ್ಪಿಲಿ ಹಾಳು ಮಾಡಿ ಇಬ್ಬರನ್ನ ಬೇರೆ ಬೇರೆ ಮಾಡ್ತಿದ್ದೀರಂತೆ. ಎಲ್ಲೋ ನಂದು ಒಂದ್ ಕಡೆ ತಲೆಯಲ್ಲಿ ಅಲ್ಲಿ ಹೊಡೆದಿದ್ದದಪ್ಪ, ನನಗ್ ಗೊತ್ತಿಲ್ಲ. ಇಷ್ಟು ವಿಷಯ. ಜೈ ಕರ್ನಾಟಕ, ಜೈ ಭಾರತ್ ಮಾತೆ, ಜೈ ಚಾಮುಂಡೇಶ್ವರಿ.